TV Kannada.
काशिकापुराधिनाथ कालभैरवं भजे।
ಓಂ ಕಾಲಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ KALABHAIRAVESHWARA ಸ್ವಾಮಿ ಪ್ರಚೋದಯಾತ್.
ಈ KALABHAIRAVESHWARA ಸ್ವಾಮಿ ಇಲ್ಲಿ ಏನು ಪವಾಡ ಅಂದರೆ, ಈ ಸ್ವಾಮಿ ವರ ಕೊಡುವುದು. ಹಾಗೆಯೇ ಇಲ್ಲಿ ಏನು ಕಾಯಿ ಇಟ್ಟಿದ್ದೀವಿ ಅದು ಭಾಳ ಒಳ್ಳೆಯದು. ಮನೆಗೆ ಮಾಟ ಕೂಟ ಏನೇ ಮಂತ್ ಇದೇ ಆಗಿದ್ರೂ ಭಾಳ ಪರಿಹಾರ ಆಗುತ್ತೆ. ಹಾಗೆ ಯಂತ್ರ, ನಮ್ಮಲ್ಲಿ ಯಂತ್ರ ಅನ್ನೋದು ಸಿಗುತ್ತೆ, ಅದನ್ನು ಕಟ್ಟಿಕೊಂಡ್ರೆ ಭಾಳ ಒಳ್ಳೆಯದು. ಹಾಗೆ ಈ ಸ್ವಾಮಿ ಹತ್ರ ನೀವು ಏನೇ ಬಂದು ನಿಮ್ಮ ಕಷ್ಟ ಕಾರ್ಪಣ್ಯವನ್ನು ಕೇಳ್ಕೊಂಡ್ರೆ, ಸ್ವಾಮಿಗೆ ಹರಕೆ ಮಾಡ್ಕೊಂಡ್ರೆ ಆಗುತ್ತೆ ಅನ್ನೋಗಿದ್ದರೆ ಬಲಗಡೆ ಕೊಡುತ್ತೆ, ಇಲ್ಲ ಅಂದರೆ ಇಲ್ಲ. ಆ ಥರ ಇದು ಹಲವಾರು ವರ್ಷಗಳ ಇತಿಹಾಸ ಇದೆ. ಇದು ಎಂಟುನೂರು ವರ್ಷ ಇತಿಹಾಸ ಇದೆ. ಆದರೆ ಭಾಳ ಒಳ್ಳೆಯದು. ಭಾಳ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಸ್ವಾಮಿಗೆ ಏನು ಇಲ್ಲಿ ಒಳ್ಳೆಯದಾಗಿದೆ, ಅದು ಒಳ್ಳೆಯದಾದಮೇಲೆ ಏನು ಅವ್ರ ಕಾಣಿಕೆ ಅರ್ಪಿಸಬೇಕೋ ಅದು ಅರ್ಪಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ವಿಶೇಷವಾಗಿ ಮ ಭೈರವ ಸ್ವಾಮಿಗೆ ಭಾನುವಾರ ಗುರುವಾರ ವಾರ ಗುರುವ ವಾರ ಇರ್ತದೆ, ಅಭಿಷೇಕ ಇರ್ತದೆ. ಇಲ್ಲಿ ಏನು ಅಭಿಷೇಕ, ರುದ್ರಾಭಿಷೇಕ ಜಾಸ್ತಿ ಸ್ವಾಮಿಗೆ. ಹಾಗೆ ಭಾನುವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ಹುಣ್ಣಿಮೆ ದಿನ ಕುಂಬಳಕಾಯಿ ದೀಪ ಹಚ್ತಾರೆ. ಅದು ಇನ್ನೂ ಭಾಳ ವಿಶೇಷವಾಗಿರುತ್ತೆ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಮಿಗೆ ಅದು ತುಂಬ ಒಳ್ಳೆಯದು. ಹಾಗಾಗಿ ಸ್ವಾಮಿ ಇದಕ್ಕೆ ಭಕ್ತಾದಿಗಳು ಭಾಳ ಉದ್ಮದಿಂದ ಬರ್ತಾರೆ. ಹಾಗೆ ಇದು ಏಪ್ರಿಲ್ ತಿಂಗಳ ಉಗಾದಿ ಹಬ್ಬ ಆದ ಹದಿನೈದು ದಿನಕ್ಕೆ ಸ್ವಾಮಿಯ ಕೊಂಡ ಉತ್ಸವ ನಡೀತದೆ, ಹಾಗೆ ರಥೋತ್ಸವ ನಡೀತದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ಸ್ವಾಮಿಯ ಜಾತ್ರಾ ಮಹೋತ್ಸವ ಇರ್ತದೆ.
काशिकापुराधिनाथ कालभैरवं भजे।
ಇದು ಹಲ್ವಾರು ಕಡೆ ಕ ಹಲ್ವಾರು ಕಡೆ ಹಲ್ವಾರು ಹೆಸ್ರಲ್ಲಿ ಹೇಳ್ತಾರೆ. ಕಟ್ಲೆಕಾಯಿ ಅಂತಾರೆ, ಶಾಂತಿಕಾಯಿ ಅಂತಾರೆ, ಆ ಥರ ಇದು. ಈ ಮನೆ, ಆಫೀಸು, ಅಂಗಡಿಗಳು ಇದರಲ್ಲಿ ಕಟ್ಕೊಂಡು ಇದು ಹೋಗಿ ಮಸ್ಟು ಮೇನ್ ಬಾಗಿಲು ಡೋರು ಒಳಗಡೆ ಆದಂಗೆ ಅದು ಕಟ್ಟೋದಾದ್ಮೇಲೆ ಹೇಳ್ತೀನಿ ಅವ್ರಿಗೆ. ಅದು ಕಟ್ಟಿದ್ರೆ ಭಾಳ ಒಳ್ಳೆಯದು. ಈ ನಿಮ್ಮ ಅದು ಏನೇ ಮಾಟ ಮಂತ್ರ ಇದ್ದು ಏನು ಹುಷಾರಿಲ್ಲ, ಇದು ನಾವು ಯಾವ ಕೆಲಸನೂ ಆಗಲ್ಲ ಅನ್ನೋ ಇವರಿರಲ್ಲ, ಅದು ಭಾಳ ಒಳ್ಳೆಯದು. ಅವೆಲ್ಲ ನಿರ್ಣಾಮ ಆಯ್ತವೆ ಈ ಮಾಟ ಕುಂತ ಎಲ್ಲ.
काशिकापुराधिनाथ कालभैरवं भजे।
ಇಲ್ಲಿ ವಿಶೇಷತೆ ಏನು ಅಂತಂದರೆ, ಈ ಕಾಯಿ ಇದೆಯಲ್ಲ, ಇದು ಮನೆಗೆ, ಆಫೀಸ್ಗೆ, ಅಂಗಡಿಗೆ ಹೋಗಿ ಕಟ್ಟಿದ್ರೆ ಭಾಳ ತುಂಬ ಒಳ್ಳೆಯದು. ಆಮೇಲೆ ಏನು ಮಾಟ ಕುಂತ್ರ ಏನು ತಂತ್ರಗಳು ಏನೇ ಇದು ಇದ್ದರೂ, ಕಾರ್ಪಣ್ಯಗಳು ಇದ್ರೂ ಪರಿಹಾರ ಆಗುತ್ತೆ. ಕಟ್ಟಿದೇಟ್ಗೆ ಪರಿಹಾರ ಆಗುತ್ತೆ. ಒಂದು ವರ್ಷ ಗಂಟು ಕಟ್ಬೋದು. ಒಂದು ವರ್ಷ ಆದಮೇಲೆ ಪುನಃ ತೆಗೆದು ಅದು ಹರಿಯ ನೀರು ಬಿಟ್ಟು ಮತ್ತೆ ತಗೊಳ್ಬೇಕು.
काशिकापुराधिनाथ कालभैरवं भजे।
ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಮಹಾಕ್ಷೇತ್ರ ಎಂದು ಪ್ರಸಿದ್ಧಿಯಾಗಿದೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ ಹೊಂದಿರುವ ಚಿಕ್ಕರಸಿನಕೆರೆ ಕ್ಷೇತ್ರವು ಈ ಬಸವಪ್ಪನ ಅನಂತ ಪವಾಡಗಳಿಂದ ಮಹಾಕ್ಷೇತ್ರವಾಗಿದೆ. ಪಾದ ಕೊಡುವುದು ಮತ್ತು ದಾಟುವುದರ ಮುಖಾಂತರ ಕಷ್ಟ ಬಗೆಹರಿದ ನಂತರ ಹರಕೆಯನ್ನು ಹಣ ರೂಪದಲ್ಲಿ ಅಥವಾ ಅನ್ನದಾನ ರೂಪದಲ್ಲಿ ತೀರಿಸ್ತಾರೆ. ಹಾಗೂ ನಿತ್ಯ ಈ ಗೃಹಪ್ರವೇಶ, ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮಗಳು, ಅನಂತ ಕಾರ್ಯಕ್ರಮಗಳಿಗೆ ಬಸವಣ್ಣನ ಪಾದಪೂಜೆ ಕರೀತಾ ಇರ್ತಾರೆ. ಹಾಗಾಗಿ ಈ ಕ್ಷೇತ್ರ ನಾಥಪಂಥಿ ಸಮುದಾಯದಿಂದ ನಿರ್ಮಾಣಗೊಂಡು ಅನ ಹಲವಾರು ವರ್ಷಗಳಿಂದ ಜಾತ್ರೆ, ಹಬ್ಬ ಹರಿದಿನಗಳು ಕಾರ್ಯಕ್ರಮ ತುಂಬ ಸಂಭ್ರಮದಿಂದ ಸಾಗುತ್ತಿದೆ. ಲಕ್ಷಾಂತರ ಭಕ್ತರು ಆಗಮಿಸ್ತಾರೆ. ಸಾವಿರಾರು ಕುಳ ಇದೆ. ನಿತ್ಯ ಅನ್ನದಾನ ಅನ್ನದಾಸೋಹ ಕಾರ್ಯಕ್ರಮ ನಡೀತದೆ. ಹಾಗಾಗಿ ಈ ಕ್ಷೇತ್ರವು ಮಹಾಮಹಿಮ ಕ್ಷೇತ್ರ ಎಂದು ಪ್ರಸಿದ್ಧಿ ಪಡೆದಿದೆ.
काशिकापुराधिनाथ कालभैरवं भजे।
ಶ್ರೀ ಕಾಲಭೈರೇಶ್ವರ ಬಸಪ್ಪನ ಪುಣ್ಯಕ್ಷೇತ್ರ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಶ್ರೀ ಕಾಲಭೈರೇಶ್ವರನ ಪುಣ್ಯಕ್ಷೇತ್ರ ಇದು ಬಸಪ್ಪನ ಪುಣ್ಯಕ್ಷೇತ್ರ ಆಗಿ ತುಂಬ ಪ್ರಸಿದ್ಧಿಯಾಗಿದ್ದು ಈ ನಮ್ಮ ಪವಾಡ ಬಸಪ್ಪನಿಂದ. ಇವರು ಸ ಎರಡು ಸಾವಿರದ ಹದಿನೇಳರಲ್ಲಿ ಕಾಲವಾಗಿದ್ದು, ಆದರೆ ಅದಕ್ಕಿಂತ ಮುಂಚೆ ತುಂಬ ಬಸಪ್ಪಗಳಿದ್ದವು ಇವ್ರಿಗಿಂತ ಮುಂಚೆಯೂ. ಆದರೆ ಇವರು ತುಂಬ ದೇವಸ್ಥಾನ ಪ್ರಸಿದ್ಧಿ ಮಾಡಿ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಾದ್ಯಂತ ತುಂಬ ಹೆಸರುವಾಸಿ ಮತ್ತು ಹೆಸರು ಪವಾಡ ಬಸಪ್ಪ, ನಡೆದಾಡುವ ದೇವರು ಅಂತ ತುಂಬ ಹೆಸರುಗಳಿಂದ ಬಿರುದಾಂಕಿತವಾಗಿ ತುಂಬ ಪವಾಡಗಳು ಗೆದ್ದಿದ್ದಾರೆ. ಮತ್ತು ದೇವಸ್ಥಾನಗಳು ಎಷ್ಟೋ ದೇವ್ರ ವಿಗ್ರಹಗಳನ್ನ ಗುರುತಿಸಿರೋದು, ದೇವಸ್ಥಾನಕ್ಕೆ ಜಾಗ ಬಿಡಿಸಿರೋದು, ಮತ್ತು ಹಲವಾರು ಪವಾಡಗಳು ಅಂದರೆ ಊಹೆಗೂ ನಿಲುಕದಂಥ ಪವಾಡಗಳು. ಇದ್ರ ಬಗ್ಗೆ ತುಂಬ ನೋಡಿರ್ಬೋದು. ಈಗೂ ಉಂಟೆ ಮತ್ತು ವಿಸ್ಮಯ ತುಂಬ ಕಾರ್ಯಕ್ರಮಗಳು ಆಗಿನ ಕಾಲದಲ್ಲೇ ಬಂದಿತ್ತು. ಆಗ ಬಸಪ್ಪ ಅಷ್ಟು ಪ್ರಸಿದ್ಧಿಯಾಗಿ ತುಂಬ ಇವಾಗ ಹೆಸರುವಾಸಿಯಾಗಿದೆ. ಮತ್ತು ಈಗ ಇರುವಂಥ ಬಸಪ್ಪನವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಪಾದ ಕೇಳೋದು ಮತ್ತು ದಾಟಿಸೋದು ತುಂಬ ಮುಖ್ಯವಾದಂಥ ಒಂದು ಪ್ರತೀತಿ. ಅಂದರೆ ನಮ್ಮ ಏನಾರು ಮನಸ್ಸಲ್ಲಿ ನಿಮ್ಮ ಏನಾದರೂ ಬೇಡಿಕೆಗಳಿತ್ತು, ಅದನ್ನು ಕೋರಿಕೆಗಳಿತ್ತು, ಏನೋ ಒಂದು ಡೌಟ್ ಇತ್ತು, ಅದನ್ನು ಕೇಳ್ಕೋಬೇಕಾ, ಬಂದು ಕೂತ್ಕೊಂಡು ಕೇಳ್ಕೊಂಡ್ರಾಗ ಒಳ್ಳೇದಾಗುತ್ತೆ ಅಂದರೆ ಬಲಗಾಲು ಕೊಡೋದು, ಆಗೋದಿಲ್ಲ ಅಂದರೆ ಕೊಡೋದಿಲ್ಲ, ಆ ರೀತಿ. ಮತ್ತು ಹುಷಾರಿಲ್ಲ, ಮಕ್ಕಳಾಗಿಲ್ಲ, ಮತ್ತು ಪ್ರತಿಯೊಂದು ಏನಾದ್ರು ಸಮಸ್ಯೆಗಳಿದ್ದರೆ ಮಲ್ಕೊಂಡು ದಾಟಿಸ್ಕೊಳ್ಳೋವಂಥದ್ದು, ಆ ರೀತಿ ಒಂದು ಪ್ರತೀತಿ ನಡ್ಕೊ ಬಂದಿರೋದು. ತುಂಬ ತುಂಬ ಕಡೆ ನೀವು ನೋಡಿರ್ಬೋದು. ಆದರೆ ಮೂಲ ಬಸಪ್ಪ ಅಂತ ಹೆಸರು ಮಾಡಿದ್ದೇ ಈ ನಮ್ಮ ಶ್ರೀ ಕಾಲಭೈರೇಶ್ವರ ಬಸಪ್ಪನ ಪವಾಡ ಬಸಪ್ಪ. ಇವ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ಇರುತ್ತೆ. ಆದರೆ ಸದ್ಯಕ್ಕೆ ಹೇಳ್ತಿರೋದು ಇಷ್ಟೇನಪ್ಪ ಅಂದರೆ, ಇವ್ರು ನಂಬಿ ಬಂದವ್ರಿಗೂ ಯಾವತ್ತೂ ಏನು ತೊಂದರೆ ಏನು ಅಂದರೆ ಯಾವುದೇ ಪವಾ ಅಂದರೆ ಅವರು ಬೇಡ್ಕೊ ಬಂದಿರುವಂಥದ್ದು ಯಾವುದೂ ಈಡೇರಿಲ್ಲ ಅನ್ನೋಂಗಿಲ್ಲ, ತುಂಬ ಈಡೇರಿದೆ, ತುಂಬ ಉದಾಹರಣೆಗಳಿವೆ ಅದಕ್ಕೆ. ಅದರಿಂದನೇ ತುಂಬ ಹೆಸರುವಾಸಿಯಾಗಿರೋದು. ಅಂದರೆ ಈ ಬಸಪ್ಪ ಒಂದು ಎಷ್ಟು ಹೆಸರುವಾಸಿ ಅಂದರೆ ತುಂಬ ರಾಜಕಾರಣಿಗಳು, ಫಿಲಮ್ ಆ್ಯಕ್ಟ್ರುಗಳೆಲ್ಲ ಬಂದು ಆಶೀರ್ವಾದ ಪಡೆದಿರುವಂಥ ಉದಾಹರಣೆಗಳಿವೆ. ಈಗ ಮೊನ್ನೆ ಮೊನ್ನೆ ಎಂ ಪಿ ಎಲೆಕ್ಷನ್ ನಡೆದಾಗ ಸುಮಲತಾ ಅವ್ರ ಮನೆ ದೇವರಾಗಿ ಇಲ್ಲೇ ಬಂದು ಬಸಪ್ಪನ ಹತ್ರ ಪ ಆಶೀರ್ವಾದ ಕೇಳ್ಕೊಂಡು ನಂತರ ಅವರು ನಿಂತು ಎಲೆಕ್ಷನ್ ನಿಂತಿದ್ದೊಂದು. ಮತ್ತು ಯಡಿಯೂರಪ್ಪನವರು ಆಗಿನ ಕಾಲದಲ್ಲಿ ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಮುಖ್ಯಮಂತ್ರಿ ಆದರೆ ಒಂದು ಲಕ್ಷ ದುಡ್ಡು ಕಟ್ತೀನಿ ಅಂತ ಕೇಳಿದ್ರಂತೆ. ಅವಾಗ ಬಸಪ್ಪನಿಗೆ ಇವ್ರಿಗೆ ಒಂದು ಲಕ್ಷ ಮೇಯ್ನಾಗಿ ಅವರೇ ಕಟ್ಟಿದ್ದು ಫಸ್ಟು. ಅಂದರೆ ತುಂಬ ಇದೆ ಆ ಥರ ಹೇಳುವಂಥದ್ದು, ನಾವು ತಿಳಿದಿರೋಷ್ಟು ಹೇಳಿದ್ವಿ. ಶ್ರೀ ಕಾಲಭೈರವ ಬಸಪ್ಪನ ಪುಣ್ಯಕ್ಷೇತ್ರ ಪ್ರತಿದಿನ ದಾಸೋಹ ಇರುತ್ತೆ, ಪ್ರತಿದಿನ ಪೂಜೆ ಇರುತ್ತೆ. ಮತ್ತು ಏನಾದರೂ ಭೀತಿ ಸಂಖ್ಯೆ ದೆವ್ವ ಆ ಥರ ಇದ್ದರೆ ಬಸಪ್ಪನವರು ಆ ಥರ ಕರ್ಕೊಬಂದು ಅದನ್ನು ಬಿಡಿಸ್ತಾರೆ. ಮತ್ತು ಏನಾದ್ರು ಶುಭ ಕಾರ್ಯಗಳು, ಗೃಹ ಪ್ರವೇಶಗಳು, ಮತ್ತು ದೇವಸ್ಥಾನಕ್ಕೆ ಪೂಜಾರಿ ಆಯ್ಕೆ ಮಾಡೋಕ್ಕೆ ಅದಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ. ಈ ರೀತಿ ನಡ್ಕೊಂಡು ಹೋಗ್ತಿದೆ. ಇದು ಪುಣ್ಯಕ್ಷೇತ್ರವಾಗಿ ಪ್ರಸಿದ್ಧಿಯಾಗಿರೋದು ಶ್ರೀ ಕಾಲಭೈರೇಶ್ವರ ಬಸಪ್ಪನಿಂದಲೇ.
काशिकापुराधिनाथ कालभैरवं भजे।
ಇದು ಶ್ರೀ ಕಾಲಭೈರೇಶ್ವರ ಬಸಪ್ಪನ ಪುಣ್ಯಕ್ಷೇತ್ರ. ಈ ಕ್ಷೇತ್ರಕ್ಕೆ ಬರೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ತುಂಬ ಹಲವಾರು ಪವಾಡಗಳನ್ನ ಮಾಡಿದೆ ಬಸಪ್ಪ. ಇದು ಇನ್ನೂ ಮಾಡ್ತಾನೇ ಇದೆ. ಇದನ್ನು ಇದರಲ್ಲಿ ಅನುಭವ ಏನು ಅಂದರೆ, ನಮಗೆ ಕೋರ್ಟು ವ್ಯವಹಾರ ಆಗಬೇಕಾಗಿತ್ತು, ಬಂದು ಪಾದ ಕೇಳ್ಕೊಂಡು ಹೋಗಿದ್ದು. ಅದರಿಂದ ಅದಾದಮೇಲೆ ಪಾದ ಕೊಟ್ಟ ಮೇಲೆ ಬಲಗಾಲು ಕೊಟ್ಟಿತ್ತು. ಬಲಗಾಲು ಕೊಟ್ಟ ಮೇಲೆ ಅದರಂತೆ ನಮ್ಮಂಗೆ ಕೋರ್ಟೆಲ್ಲ ನಮ್ಮಂಗೆ ಹೈಕೋರ್ಟಲ್ಲೆಲ್ಲ ನಮ್ಮ ಕಡೆಯೇ ಆಗಿದೆ. ಈಗ ಒಂದು ಸ್ವಲ್ಪ ನಮ್ಮ ತಂದೆಗೆ ಆರೋಗ್ಯದ ಸಮಸ್ಯೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಅದಕ್ಕೂ ಬಲಗಾಲು ಕೊಟ್ಟವ್ರೆ. ಈಗ ಅದನ್ನು ಆರೋಗ್ಯ ಸಮಸ್ಯೆ ಸ್ವಲ್ಪ ಚೇತರಿಸ್ಕೊತಿರೋ ಕಾಣ್ತಿದೆ. ನೋಡಬೇಕು, ಬಸಪ್ಪನ ಪವಾಡ ಇನ್ನು ಅನೇಕವಾಗಿ ನಡೀತಾನೆ ಇದೆ, ಇನ್ನು ಮುಂದೆ ನಡ್ಕೊಂಡು ಹೋಗುತ್ತೆ. ಈ ಕ್ಷೇತ್ರದ್ದು ಏನಪ್ಪ ಒಂದು ಪವಾಡ ಅಂದರೆ, ಇಲ್ಲಿ ನಾವು ಬಂದು ಬ ಮನಸ್ಸಲ್ಲಿ ಏನು ಇಟ್ಕೊಂಡಿರ್ತೀವಿ ಅದನ್ನು ಬಂದು ಬ ಪಾದ ಕೇಳಿದಾಗ ಬಲಗಾಲು ಕೊಟ್ಟರೆ ಅದು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗುತ್ತೆ ಅಂತ ಅರ್ಥ. ಅದೇನು ಪಾದ ಕೊಟ್ಟಿಲ್ಲ ಅಂದರೆ ನೀವು ಎಲ್ಲಿ ಹೋದರೂ ಏನೂ ಆಗಲ್ಲ. ಅದಕ್ಕೆ ಅದು ನಮ್ಮ ಅನುಭವದ ಮಾತುಗಳಿದು ಹೇಳ್ತಾ ಇರೋದು. ಇಲ್ಲಿ ಬಸಪ್ಪನ ಪಾದ ಕೊಡ್ತು ಅಂದರೆ ನೀವು ಎಂಥ ವಿಘ್ನ ಏನೇ ಮಾಡಿರಲಿ, ಎಂಥ ಶತ್ರುಗಳ ಕಟ್ಟೆ ಏನೇ ಇರಲಿ, ಈಗ ಆಸ್ತಿ ಬರ್ಬೋದಾಗಿರ್ಬೋದು, ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಒಂದು ಮನೆ ತಗೋಬೋದು, ಸೈಟ್ ತಗೋಬೋದು, ಎಂಥದ್ದೇ ಇದ್ರೂ ಬಂದು ನೀವು ಇಲ್ಲಿ ಪಾದ ಕೇಳ್ಕೊತ ಹೋಯ್ತು ಅಂದರೆ ಬಲಗಾಲು ಕೊಟ್ಟರೆ ಅದು ಪಾಸ. ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನಕ್ಕೆ ಒಂದು ಮೂರ್ನಾಲ್ಕು ಎಕರೆ ಜಮೀನು ಒತ್ತುವರಿ ಮಾಡ್ಕೊಂಡಿದ್ರು. ಹಳೆ ಬಸಪ್ಪ ಬಂದು ಆ ಜಾಗ ಎಲ್ಲ ಬಿಡ್ಸ್ಕೊಟ್ಟು, ಆ ಜೆ ಸಿ ಬಿ ಎಲ್ಲ ಕರೆಸಿ ಅದೇ ಬಂದು ಜಾಗ ಎಲ್ಲ ಒತ್ತುವರಿ ಆಗಿದ್ದ ಜಾಗನ ದೇವಸ್ಥಾನಕ್ಕೆ ಮತ್ತೆ ವಾಪಸ್ ಕೊಡಿಸಿ, ಮತ್ತೆ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿ ಮತ್ತೆ ಮೆರವಣಿಗೆ ಎಲ್ಲ ಮಾಡಿಸಿದ್ದು. ಆಮೇಲೆ ಇಲ್ಲಿ ಜಾತ್ರೆ ಎಲ್ಲ ನಡೀತದೆ ಚೆನ್ನಾಗಿ. ಇಲ್ಲಿ ಬಂದಂಥ ಭಕ್ತಾದಿಗಳಿಂದಲೇ ಜಾತ್ರೆ ನಡೆಯೋದು. ಇಲ್ಲಿ ಹೊರಗಡೆಯಿಂದ ಏನು ಅಷ್ಟು ಇಷ್ಟು ಅಂತ ಏನಿಲ್ಲ, ಇಲ್ಲಿ ಬಂದಂಥ ಭಕ್ತಾದಿಗಳ ಕಡೆಯಿಂದ ಜಾತ್ರೆ ಎಲ್ಲ ನಡೀತದೆ. ಇಲ್ಲಿ ಹರಕೆ ಕಟ್ಕೊಂಡು ಹೋಗಿ ಏನು ಅನ್ಕೊಂಡಿರ್ತೀವಿ ಮನಸ್ಸಲ್ಲಿ ಅದು ಪಾಸಾದರೆ ಇಲ್ಲಿ ಹರಕೆ ಅಂತ ಒಪ್ಪೋದು ಅಂತ ವಾಡಿಕೆನೂ ಇದೆ. ಇಲ್ಲಿ ನಮ್ಗೆ ಏನಾರ ತಿಳಿದ ಮಟ್ಟಿಗೆ ನಮ್ಗೆ ಗೊತ್ತಾಗಿಲ್ಲ ಅದು ಇದು ಅಂತ ಏನಾರು ಇದ್ದರೆ ಇಲ್ಲಿ ಮಾರ್ಗದರ್ಶಕರಾಗಿ ಪೂಜಾರಿಗಳಿದ್ದಾರೆ, ಬಸಪ್ಪನ ಸೇವಕರುಗಳು, ಅವ್ರನ್ನ ಕೇಳಿದ್ರೆ ಅವರು ಈ ಥರ ಅಲ್ಲ ಈ ಥರ ಮಾಡಿಕೊಡಿ ಅಂತ ಹೇಳ್ತಾರೆ. ಅವ್ರನ್ನ ಕೇಳಿ ಮಾಡೋದ್ರಿಂದ ತುಂಬ ಅನುಕೂಲಗಳಾಗಿದೆ ಇಲ್ಲಿ.
काशिकापुराधिनाथ कालभैरवं भजे।
TV Kannada.